ಬರೆದವರಿದ್ದಾರೆ. 70-80 ಪ್ರಶ್ನೆಗಳು ತಪ್ಪಾಗಿ ಮುದ್ರಿತವಾಗಿರೋದು, ಅದರಿಂದಾಗಿ ಅವರಿಗೆ ಬಹಳ ಅನ್ಯಾಯ ಆಗಿದೆ. ಕೆಲವರು ಮಾತ್ರ ಕೋರ್ಟ್ಗೆ ಹೋದ್ರು, ಎಲ್ಲರೂ ಹೋಗ್ಲಿಕ್ಕೆ ಅವ್ರಿಗೂ ಸಾಧ್ಯ ಇಲ್ಲ. ಅನೇಕರು ಬಡವರಿದ್ದಾರೆ, ಅವರಲ್ಲಿ ಹೋದವ್ರಿಗೆ ಮಾತ್ರ ಕೋರ್ಟ್ನ ಆದೇಶ ಆಗಿದೆ ಇವರಿಗೆ ಮರುಪರೀಕ್ಷೆ ಮಾಡಿ ಅಂತ. ಆದ್ರೆ ಇದರಲ್ಲಿ ಸರ್ಕಾರ ಹೇಳೋದೇ ಒಂದು, ಮಾಡೋದೇ ಒಂದು. ನಾವು ಮೇಲ್ಮನೆಯಲ್ಲಿ ನಾನು ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ರು, ಮುಖ್ಯಮಂತ್ರಿಗಳು, ಇಲ್ಲ ನಿಮ್ಮ ಅಭಿಪ್ರಾಯ ಏನಿದೆಯೋ ನಮ್ಮದು ಅದೇ ಇದೆ, ನಾನು ಕೂಡ ವಿದ್ಯಾರ್ಥಿಗಳ ಪರವಾಗಿದ್ದೇನೆ, ಮರುಪರೀಕ್ಷೆ ಮಾಡೋದು ಬಿಡೋದು ಕೋರ್ಟ್ನ ಆದೇಶ ನೋಡ್ಕೊಂಡು ಮಾಡ್ತೇನೆ ಅಂತ ಹೇಳಿದ್ರು. ಕೋರ್ಟಿನ ಆದೇಶ ಬಂದಾಗಲೂ ಕೂಡ ಮೀನಾ ಮೇಷ ಎಣಿಸ್ತಕ್ಕಂಥದ್ದು, ಅವರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಆದ್ರಿಂದ ಈ ವಿದ್ಯಾರ್ಥಿಗಳು ಅನ್ಯಾಯವನ್ನ ಪ್ರತಿಭಟಿಸಿ ಯಾವುದೇ ರೀತಿಯ ಹೋರಾಟ ಮಾಡಿದ್ರು ಕೂಡ ನಮ್ಮ ಪಕ್ಷ ಅವರ ಜೊತೆಯಲ್ಲಿ ಇರ್ತದೆ. ನಾನು ಒಂದನ್ನ ನೆನಪಿಸ್ತೇನೆ, ನಮ್ಮ ಸರ್ಕಾರ ಇದ್ದಾಗ ಕೆಲವು ಅಭ್ಯರ್ಥಿಗಳು ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಕುಳಿತು ಒಂದು ಹೋರಾಟವನ್ನು ಮಾಡಿದ್ರು. ವಿರೋಧ ಪಕ್ಷದ ನಾಯಕರಾಗಿ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬಂದು ಕೊಟ್ಟ ಆಶ್ವಾಸನೆ ಏನು? ಇನ್ನು ಯಾರೋ ಒಬ್ಬ ಹೆಣ್ಣುಮಗಳು ಏನು ವೀರಾವೇಶದ ಭಾಷಣ, ಎಲ್ಲಿ ನಾಪತ್ತೆ ಆದ್ರೂ ಅವ್ರಿಗೆ ಗೊತ್ತಿಲ್ಲ ನಮಗೀಗ. ವೀರಾವೇಶದ ಭಾಷಣ ಏನು, ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ. ಆಯ್ತು, ಈಗ ಆಗ್ತಾ ಇರೋ ಸುಲಿಗೆಗೆ ಎಲ್ಲಮ್ಮ ಹೋದ್ರಿ ತಾವು? ಈಗ ಬಂದು ತಾವು ನ್ಯಾಯ ಕೊಡಿಸ್ಬೇಕಲ್ಲ. ವಿರೋಧ ಪಕ್ಷದ ನಾಯಕರನ್ನ ಕರ್ಕೊಂಡು ಬಂದು ಹೇಳಿಕೆ ಕೊಡಿಸಿ, ನಾವು ಬಂದ ಮೇಲೆ ನಿಮ್ಗೆ ಎಲ್ಲಾ ರೀತಿಯ ನ್ಯಾಯ ಕೊಡ್ತೀವಿ ಅಂತ. ಎಲ್ಲಿ ತಾಯಿ ನ್ಯಾಯ ಕೊಡಿಸಿ? ಈಗ ಮುಖ್ಯಮಂತ್ರಿಗಳು ಆಗಿದ್ದೀರಿ, ಅವರೇ ಆಗಿದ್ದಾರೆ ಈಗ ಸಿದ್ದರಾಮಯ್ಯನವರು. ಈ ರೀತಿ ಅನ್ಯಾಯ ಮಾಡಬಾರ್ದು. ಇದು ಸುಲಿಗೆ ಸರ್ಕಾರ ಇದೆ. ನಾನು ಮೊದಲೇ ಹೇಳಿದ್ದೀನಿ, ಇದು ಸ್ಕೀಮ್ ಸರ್ಕಾರ ಅಲ್ಲ, ಇದು ಸ್ಕ್ಯಾಮ್ ಸರ್ಕಾರ. ಈಗಲೂ ಸುಲಿಗೆ ಮಾಡ್ತಕ್ಕಂಥ ಕೆಲಸವನ್ನೇ ಮಾಡ್ತಿದ್ದಾರೆ. ಯಾರು ರಿಟೈರ್ ಆಗಿರೋ ಆಫೀಸರ್ಗಳಿದ್ದಾರೋ, ಬಹಳ ಒಳ್ಳೆ ಚೆನ್ನಾಗಿ ಸುಲಿಗೆ ಮಾಡಿ ಇವರಿಗೆ ತಲುಪಿಸ್ತಾ ಇದ್ದಂತ ಯಾರ್ಯಾರು ಅಧಿಕಾರಿಗಳಿದ್ರು ಅಂತವರನ್ನ ರಿಟೈರ್ಮೆಂಟ್ ಆದ್ರೂ ಬಿಡಲ್ಲ ಅವರು. ಇನ್ನೂ 1 ವರ್ಷ, 2 ವರ್ಷ, 3 ವರ್ಷ, ಕೆಲವರಲ್ಲಿ 6 ವರ್ಷ, 7 ವರ್ಷ ಇನ್ನೂ ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ ಹೊಸದಾಗಿ ಬಂದವ್ರಿಗೆ ಪಾಪ ಅನುಭವ ಇರಲ್ಲ ಹೆಂಗ್ ಸುಲಿಗೆ ಮಾಡ್ಬೇಕು ಅಂತ. ಅದಕ್ಕೆ ಇಂಥವ್ರನ್ನ ಇಟ್ಕೊಂಡು ಇವತ್ತು ಇಂಥ ನಮ್ಮ ಅಭ್ಯರ್ಥಿಗಳಿಗೆ ತುಂಬಾ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಇದನ್ನ ದೊಡ್ಡ ಹೋರಾಟವನ್ನೇ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಾವು ಸದಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳಿ.